ಈಗ ಕ್ಲಿಯರ್ ಬರ್ತದೆ. ಕಳೆಯೋದ್ರಲ್ಲಿ ನಾನು ನಿಮಗೆ ಹೇಳ್ದಂಗೆ 1 2 3 ಈ ಥರ ಮಾಡೋದು ಬೇಡ, ಫಿಂಗರು ಮಾಡೋದು ಬೇಡ. ಇದಕ್ಕೆ ಎಷ್ಟು ಸೇರಿಸಿದ್ರೆ ಹತ್ತಾಗುತ್ತೆ? 3. ಕರೆಕ್ಟಾ? 3ಕ್ಕೆ 5 ಸೇರಿಸಿದ್ರೆ ಎಷ್ಟಾಗುತ್ತೆ? 3ಕ್ಕೆ 5 ಕೂಡಿದ್ರೆ ಎಷ್ಟಾಗುತ್ತೆ? ಗೊತ್ತಾಯ್ತಾ? ಹಾಂ, ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ. 7ಕ್ಕೆ ಎಷ್ಟು ಸೇರಿಸಿದ್ರೆ ಹತ್ತಾಗುತ್ತಿದ್ದು? 3. ಇಲ್ಲಿ ನಾವು ದಶಕ ತಗೊಂಡು 15 ಮಾಡಿ 15ರಲ್ಲಿ 7 ತೆಗೆದ್ರೆ 8 ಬರೋದು. ಗೊತ್ತಾಯ್ತಲ್ಲ? 15ರಲ್ಲಿ 7 ಹೋದ್ರೆ 8 ಬರುತ್ತೆ. ಅದ್ರ ಬದಲು ನಾನೇನು ಮಾಡ್ತೀನಿ, 7ಕ್ಕೆ 3 ಸೇರಿ 5ಕ್ಕೆ 3ಕ್ಕೆ 5 ಸೇರಿಸ್ಬಿಡ್ತೀನಿ, ಈಸಿ ಆಗುತ್ತೆ. 8 ಬಂತು. ಇಲ್ಲಿ ಆಟೋಮೆಟಿಕ್ ಆಗಿ ಒಂದು ಕಮ್ಮಿ ಆಗಿದೆ, ಎರಡಿದೆ. ಮತ್ತೆ ನಾವು ದಶಕ ತಗೋಬೇಕು, ಯಾಕಂದ್ರೆ 2ರಲ್ಲಿ 9 ಹೋಗಲ್ಲ ಅಂತ. ಆವಾಗ 12 ಆಗುತ್ತೆ. 12 ಆದಾಗ ಇದು 5 ಇರ್ತದೆ. 12ರಲ್ಲಿ 9 ಆದ್ರೆ ಎಷ್ಟಾಯ್ತು? 3. ಆವಾಗ ನಾವು ಸಿಂಪಲ್ ಲೆಕ್ಕ ಏನು ಮಾಡೋದು, ಇಲ್ಲಿ ಒಂದಿದೆ, ಒಂದಕ್ಕೆ 2 ಸೇರಿಸಿದ್ರೆ 3 ಆಯ್ತು. ಇನ್ನೊಂದ್ಸರಿ ಹೇಳ್ತೀನಿ ನಿಮಗೆ ಅರ್ಥ ಆಗಲ್ಲ, ಯಾಕಂದ್ರೆ ಈ ಥರ ನೀವು ಕಲ್ತಿಲ್ಲ. 9 1 ಸೇರಿಸಿದ್ರೆ ಎಷ್ಟಾಯ್ತು? 10 + 2 ಎಷ್ಟಾಯ್ತು? 12 ಆಯ್ತು. ಕರೆಕ್ಟಾ? ರೌಂಡ್ ಫಿಗರ್ ಮಾಡ್ಕೊಂತ ಇದ್ವಿ. ಅದ್ರ ಬದಲು 12ರಲ್ಲಿ 9 ಹೋದ್ರೆ 3 ಬರೋದು. ಗೊತ್ತಾಗಿಲ್ಲ? ಇನ್ನೊಂದ್ಸರಿ ಹೇಳ್ಕೊಡ್ತೀನಿ ನಾನು, ಆಯ್ತಾ? 5ರಲ್ಲಿ 5 ಹೋದ್ರೆ 0. ಈಗ ತಾಳೆ ನೋಡಿ ನಿಮಗೆ ತೋರಿಸ್ತೀನಿ, ಆಮೇಲೆ ಇದನ್ನ ಇನ್ನೊಂದ್ಸರಿ ಹೇಳ್ತೀನಿ ನಿಮಗೆ ಕನ್ಫ್ಯೂಸ್ ಆದ್ರೆ. ತಾಳೆ ನೋಡೋದ್ರಲ್ಲಿ ನಮ್ದೇನು ಕಂಡೀಷನ್ ಇರೋದು, ಕಳೆಯೋದ್ರಲ್ಲಿ ನಾವಲ್ಲಿ ಇದು ಮಾಡ್ತಾ ಇದ್ವಿ, ಕರೆಕ್ಟಾ? ಇದರಲ್ಲಿ ಇದನ್ನ ಕಳೆದ್ರೆ ಇದು ಬರ್ಬೇಕು, ಕುಡಿದ್ರೆ ಬರ್ತದ? ಹಾ, ಇದೆರಡು ಕೂಡಿದ್ರೆ ಬರ್ಬೇಕು. ಎಷ್ಟು? 597 0 3 2 7 8. ಹಾ, ತಾಳೆ ನೋಡ್ಬೇಕಾದ್ರೆ 7 8 15. ಇಲ್ಲಿ ನೀವು ಕಷ್ಟಪಟ್ಟು 7ನ್ನ 8ನ್ನ ಹಿಂಗೆ ಕೂಡ್ಸೋದು ಬೇಡ. 7ನ್ನ 7 ತಗೊಳ್ಳಿ, ಇಲ್ಲಿ 7 ಇದೆ, ಇಲ್ಲಿ 7 ಇದೆ ಅನ್ಕೊಳ್ಳಿ. 7 2 ಎಷ್ಟು? 14. ಒಂದು ಉಳಿತಾನೆ, ಒಂದು ಉಳಿದ್ರೆ 15. ಹಂಗೆ ದಶಕ 1 9 1 10 3, ದಶಕ 1 5 1 635. ಕ್ಲಿಯರ್ ಆಯ್ತಾ? ಲೆಕ್ಕ ಸರಿಯಾಗಿದೆ. ಇನ್ನೊಂದ್ಸರಿ ನಿಮಗೆ ಹೇಳ್ಕೊಡ್ತೀನಿ ಇಲ್ಲಿ ಹೆಂಗೆ ಅಂತ, ಏನು ಕನ್ಫ್ಯೂಸ್ ಮಾಡ್ಕೋಬೇಡಿ. 5ರಲ್ಲಿ 7 ಹೋಗಲ್ಲ, ಅದಕ್ಕೆ ನಾವೇನ್ ಮಾಡ್ತೀವಿ, ಪಕ್ಕದಲ್ಲಿ ದಶಕ ತಗೊಂತೀವಿ. ಆಗ ಎಷ್ಟಾಯ್ತು? 15 ಆಯ್ತು. 15 ಆಯ್ತು. ಇಲ್ಲಿ 7ಕ್ಕೆ ಎಷ್ಟು ಸೇರಿಸಿದ್ರೆ ಹತ್ತಾಗುತ್ತೆ? 3. 3ಕ್ಕೆ 5 ಸೇರಿಸಿದ್ರೆ 8 ಆಯ್ತು. ಕರೆಕ್ಟಾ? 8ರಲ್ಲಿ 15ರಲ್ಲಿ 7 ಅಂದ್ರೆ 8. ನೀವು 15ರಲ್ಲಿ ಹೋಗಿ 8ನ್ನ ಕಳೆಯೋ ಬದಲು ಇದನ್ನ ರೌಂಡ್ ಫಿಗರ್ ಮಾಡಿ ಇಲ್ಲಿ ಕಳೀರಿ.
3 + 5 8 ಆಯ್ತು. ಇಲ್ಲಿ 2 ಉಳೀತು. ಹಂಗಾರೆ ಇಲ್ಲಿ ಎಷ್ಟು ಸೇರಿಸಿದ್ರೆ 10 ಆಗುತ್ತೆ?
1.
1. ದಶಕ ಒಂದನ್ನ ಇಲ್ಲಿ ಸೇರಿಸ್ಕೊಳ್ಳಿ. 10, 10ಕ್ಕೆ 2 ಸೇರಿದ್ರೆ 12 ಆಯ್ತು. 12ರಲ್ಲಿ 9 ಹೋದ್ರೆ 3. ಗೊತ್ತಾಯ್ತಾ? ಇಲ್ಲ ಇದೆ ಕೈ 0. ಇನ್ನೊಂದು ಲೆಕ್ಕ ತೋರಿಸ್ತೀನಿ ನೋಡಿ, ಸಿಂಪಲ್ ಆಗಿರೋದು, ಅವಾಗ ನಿಮಗೆ ಇನ್ನೂ ಈಸಿ ಆಗುತ್ತೆ. ಕೇಳಿಸ್ತಾ ಇದೆಯಾ? ಇಲ್ಲಿ ಎಷ್ಟು ಸೇರಿಸಿದ್ರೆ 10 ಆಗುತ್ತೆ?
2.
2 ಸೇರಿಸಿದ್ರೆ 10 ಆಗುತ್ತೆ. 2 + 3 ಎಷ್ಟಾಯ್ತು? 2 + 3 ಅದು ಬಿಡು.
5.
ಈಗ 8ಕ್ಕೆ 2 ಸೇರಿಸಿದ್ರೆ 10 ಆಯ್ತಾನೆ? ನಾನು ಅದು ಸೇರ್ಸಕ್ ಹೋಗ್ತಾ ಇಲ್ಲ, ಹಂಗೆ ಡೈರೆಕ್ಟ್ ಆಗಿ ತಗೊಂತಾ ಇದ್ದೇನೆ, ಜಾನ್ರಾಗ್ಬಿಟ್ಟಿದ್ದೀರ ಅಂತ. 2ಕ್ಕೆ 3 ಸೇರಿಸಿದ್ರೆ ಎಷ್ಟಾಯ್ತು?
5.
5. ಕರೆಕ್ಟಾ? 13ರಲ್ಲಿ 8 ಹೋದ್ರೆ ಎಷ್ಟು?
5.
ಹಿಂಗ್ ಮಾಡಿದ್ರು ಒಂದೇ. ಇಲ್ಲಿ ದಶಕ ತಗೊಂಡು 13ಕ್ಕೆ 8 ತೆಗೆದ್ರೆ ಎಷ್ಟಾಯ್ತು? ಇಲ್ಲಿ 3. 8ಕ್ಕೆ 2 ಸೇರಿಸಿದ್ರೆ ಎಷ್ಟು? 2. 3 + 2 ಎಷ್ಟಾಯ್ತು? 5 ಆಯ್ತು. ಇಲ್ಲಿ ಎಷ್ಟಿದೆ? 3 ಇದೆ. ಇಲ್ಲಿ ಎಷ್ಟು? 7 ಇದೆ. 7ಕ್ಕೆ ಎಷ್ಟು ಸೇರಿಸಿದ್ರೆ 10 ಆಗುತ್ತೆ? 3 + 3 ಎಷ್ಟಾಯ್ತು? 6. 13ರಲ್ಲಿ 7 ಆದ್ರೆ ಎಷ್ಟು?
13ರಲ್ಲಿ 7 ಅಂದ್ರೆ
6. 6. 10 ಸರಿ ಲೆಕ್ಕ ಮಾಡ್ರೆ 6. ನಾನು ಅದಕ್ಕೆ ಹೆಂಗೆ ಕೊಂಕಣ ಸುತ್ತಿ ಮಲಾರ ಬಂದು ತಲೆ ಕೆಡಿಸ್ಕೊಳ್ಳೋದು ಬೇಡ, ಸಿಂಪಲ್ ಆಗಿ ಇದು ಮಾಡ್ತಾ ಇದ್ದೆ.
ಇದು ಕೊಡ್ಬೇಕಂತ.
ಕ್ಲಿಯರ್ ಆಯ್ತಲ್ವಾ? 13ರಲ್ಲಿ 7 ಆದ್ರೆ 3 + 3 6, ಇಲ್ಲಾಯ್ತು. ಇಲ್ಲಿ 4 ಉಳಿತು. 4ಕ್ಕೆ 4 ಹೋದ್ರೆ 0. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ನೀವು ಕಷ್ಟಪಟ್ಟು ಈ ಮೆಥಡ್ ಅಲ್ಲಿ ಮಾಡಿಕೊಂಡು ನೀವು ತಲೆ ಕೆಡಿಸ್ಕೊಳೋಕ್ಕಿಂತ ಡೈರೆಕ್ಟ್ ಆಗಿ 8ಕ್ಕೆ 2 ಸೇರಿಸಿದ್ರೆ 10, 2 + 3 5. ಇದು ಚಿಕ್ಕದಿರೋದ್ರಿಂದ ನಾವು ಪಕ್ಕದಲ್ಲಿ ದಶಕ ತಗೊಂತಾ ಇದೀವಿ. ಹಂಗಾಗಿ 13ರಲ್ಲಿ 8 ಹೋದ್ರೆ 5, ಇಲ್ಲೆಷ್ಟು ಉಳೀತು?
5.
3 ಉಳೀತು. ಹಂಗಾಗಿ ಮತ್ತೆ ನಾವು ಪಕ್ಕದಲ್ಲಿ ದಶಕ ತಗೊಂತೀವಿ. 13ರಲ್ಲಿ 7 ಹೋದ್ರೆ ಇಲ್ಲಿ 3 ಇದೆ, 3 + 3 6. ಇಲ್ಲಿ 4 ಇದೆ, 4 ಇದೆ, 0. ಇದನ್ನ ತಾಳೆ ನೋಡೋಣ. 4 7 8 0 6 5 8. ಇದರಲ್ಲಿ 2 ತೆಗಿತೀನಿ, 10 ಆಯ್ತು. ಎಷ್ಟು ಉಳಿತು? 8ಕ್ಕೆ 2 ಸೇರಿಸಿದ್ರೆ ಎಷ್ಟಾಯ್ತು? 10. ಇಲ್ಲಿ ಎಷ್ಟು ಉಳ್ಕೊಂಡಿದೆ? ಹಾ, ಅಷ್ಟೇ. ಹಿಂಗೆ ಸಿಂಪಲ್ ಆಗಿ ಲೆಕ್ಕ ಮಾಡಬೇಕು. ಇಲ್ಲಿ 7, ಇಲ್ಲಿ 6 ಇದೆ. ನಾನು 7 6 ಕಷ್ಟಪಟ್ಟು ಇದು ಮಾಡಕ್ ಹೋಗಲ್ಲ. 6 1 6, 6 7 12. ಇಲ್ಲಿ ಎಷ್ಟು ಉಳಿತು?
1.
13. ಇದೆಷ್ಟು?
14.
ಕರೆಕ್ಟಾ? ಹಂಗಾದ್ರೂ ಮಾಡ್ಬೋದು. ಇಲ್ಲ, ಇವು ಒಂದನ್ನ 6ಕ್ಕೆ ಸೇರಿಸ್ಕೊ. 7 7 7 2 14. ಹಿಂಗೆ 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 ಮಾಡ್ಕೊಂಡು ಬಟ್ಟೆ ಹರ್ಕೊಳೋದು ಬೇಡ, ಸಿಂಪಲ್ ಆಗಿ ಮೈಂಡ್ ಓಡಿಸ್ಬೇಕು. ಇಲ್ಲೆಷ್ಟಿದೆ? 4 1 ಸೇರಿಸಿದ್ರೆ 5, 543. ಬರ್ಕೊಡಿ.